ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ನಮ್ಮ ದೇಶದ ನ್ಯಾಯಾಂಗ ವ್ಯವಸ್ಥೆಯ ಮೇಲೆ ನಂಬಿಕೆ ಇಡಬಹುದು ಅಂತ ಅನ್ನೋದಕ್ಕೆ ಈಗ ಸಾಕ್ಷಿಯಾಗಿ ಮತ್ತೊಂದು ತೀರ್ಪು ಈಗ ಹೊರಗಡೆ ಬಂದಿದೆ. ಕೋರ್ಟ್ ಮಹತ್ವದ ತೀರ್ಪನ್ನು ಇವತ್ತು ಪ್ರಕಟಿಸಿದೆ. ಕರ್ನಾಟಕದ ಪವರ್ಫುಲ್ ರಾಜಕಾರಣಿ, ಕರ್ನಾಟಕದ ಶ್ರೀಮಂತ ವ್ಯಕ್ತಿಗಳಲ್ಲಿ ಒಬ್ಬರಾಗಿರುವಂತಹ ಜನಾರ್ದನ ರೆಡ್ಡಿ ಅವರಿಗೆ ಕೋರ್ಟ್ 7 ವರ್ಷ ಶಿಕ್ಷೆ ವಿಧಿಸಿದೆ. ಕೋರ್ಟ್ 7 ವರ್ಷ ಶಿಕ್ಷೆ ವಿಧಿಸಿದಂತಹ ಕಾರಣಕ್ಕಾಗಿ ತತ್ಕ್ಷಣದಿಂದಲೇ ಜನಾರ್ದನ ರೆಡ್ಡಿ ಅವರನ್ನು ಅರೆಸ್ಟ್ ಮಾಡ್ತಾರೆ. ಜನಾರ್ದನ ರೆಡ್ಡಿ ಅವರನ್ನು ಅರೆಸ್ಟ್ ಮಾಡಿ ವಾಪಸ್ ಜೈಲಿಗೆ ಕಳುಹಿಸುತ್ತಾರೆ. ಹಾಗಾದರೆ ಗೆಳೆಯರೆ, 7 ವರ್ಷ ಶಿಕ್ಷೆ ಈಗ ಪ್ರಕಟ ಆಗಿದೆಯಲ್ಲ, ಹಾಗಾದರೆ ಜನಾರ್ದನ ರೆಡ್ಡಿ ಅವರ ಶಾಸಕ ಸ್ಥಾನ ಉಳಿದುಕೊಳ್ಳುತ್ತಾ ಮತ್ತು ಜನಾರ್ದನ ರೆಡ್ಡಿ ಅವರ ಮುಂದೆ ಇರುವಂತಹ ಆಪ್ಷನ್ಗಳೇನು ಮತ್ತು ಈ ಒಂದು ಕೇಸ್ ಏನು ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, CBI ವಿಶೇಷ ನ್ಯಾಯಾಲಯ ಜನಾರ್ದನ ರೆಡ್ಡಿ ಅವರಿಗೆ 7 ವರ್ಷಗಳ ಕಾಲ ಕಠಿಣ ಶಿಕ್ಷೆಯನ್ನು ವಿಧಿಸಿದೆ. ಈ ಸಂದರ್ಭದಲ್ಲಿ ಜಡ್ಜ್ ಆಡಿರುವಂತಹ ಮಾತುಗಳಿದ್ವಲ್ಲ, ಅದು ಜನಾರ್ದನ ರೆಡ್ಡಿ ಅವರಿಗೆ ದೊಡ್ಡ ಶಾಕನ್ನು ಕೊಟ್ಟಿದೆ. ಏನು ಶಾಕನ್ನು ಕೊಟ್ಟಿದೆ ಅಂದರೆ, ಈ ಶಿಕ್ಷೆ ಪ್ರಕಟ ಮಾಡುವಂತಹ ಸಂದರ್ಭದಲ್ಲಿ ಜನಾರ್ದನ ರೆಡ್ಡಿ ಅವರು ನ್ಯಾಯಾಧೀಶರಿಗೆ ಮನವಿಯನ್ನು ಮಾಡಿಕೊಳ್ತಾರೆ. ಏನು ಮನವಿ ಅಂದರೆ, ಶಿಕ್ಷೆಯ ಪ್ರಮಾಣವನ್ನು 3 ವರ್ಷಕ್ಕೆ ಆದರೂ ಇಳಿಸಿ ಅಂತ. ಆದರೆ ನ್ಯಾಯಾಧೀಶರು ನಿಮಗೆ ಜೀವಾವಧಿ ಶಿಕ್ಷೆ ಕೊಟ್ಟರೂ ಕಡಿಮೆನೇ ಅನ್ನುವಂತಹ ಮಾತನ್ನು ಬಹಳ ಕೋಪದಿಂದ ಹೇಳ್ತಾರೆ. ಹಾಗಾದರೆ ನ್ಯಾಯಾಧೀಶರಿಗೆ ಇಷ್ಟು ಕೋಪ ಬರೋದಕ್ಕೆ ಈ ಕೇಸ್ನಲ್ಲಿ ಅಂತಹದ್ದು ಏನಿದೆ ಅಂತ ನೋಡೋದಾದರೆ ಗೆಳೆಯರೆ, 13 ವರ್ಷಗಳಿಂದ ಈ ಒಂದು ಕೇಸ್ ನಡೀತಾ ಇತ್ತು. 13 ವರ್ಷಗಳ ಹಿಂದೆ ಜನಾರ್ದನ ರೆಡ್ಡಿ ಅವರನ್ನು ಅಕ್ರಮ ಗಣಿಗಾರಿಕೆ ಆರೋಪದ ಮೇಲೆ ಅವರನ್ನು ಅರೆಸ್ಟ್ ಮಾಡಿದ್ರು. ಓಬಳಾಪುರಂ ಬೆಟ್ಟದಿಂದ, ಅದು ಅರಣ್ಯ ಪ್ರದೇಶ, ಆ ಅರಣ್ಯ ಪ್ರದೇಶದಿಂದ ಅಕ್ರಮವಾಗಿ ಭೂಮಿಯನ್ನು ಒತ್ತುವರಿ ಮಾಡಿ ಈ ಒಂದು ಗಣಿ ರೇಖೆಯನ್ನೂ ಕೂಡ ದಾಟಿ ಒಟ್ಟು 29,000 ಟನ್ ಅಕ್ರಮವಾಗಿ ಅದಿರನ್ನು ತೆಗೆದಿದ್ರು ಮತ್ತು ಅದನ್ನು ಬೇರೆ ಕಡೆ ಸಾಗಾಟವೂ ಕೂಡ ಮಾಡಿದ್ರು. ಆ ಒಂದು ಬಂದಂತಹ ಹಣ ಎಷ್ಟಿತ್ತು ಅಂದರೆ 886 ಕೋಟಿ ಅಂತ ಹೇಳಲಾಗ್ತಾ ಇದೆ. ಆ ನಂತರದಲ್ಲಿ ಜನಾರ್ದನ ರೆಡ್ಡಿ ಅವರನ್ನು CBI arrest ಮಾಡ್ತಾರೆ. ಅರೆಸ್ಟ್ ಮಾಡಿ ಅವರನ್ನು ಜೈಲಿಗೆ ಕಳುಹಿಸಲಾಗುತ್ತೆ. ಜೈಲಿಗೆ ಕಳುಹಿಸಿದಾಗ ಜನಾರ್ದನ ರೆಡ್ಡಿ ಅವರು ವಾಪಸ್ ಬೇಲ್ ಮೇಲೆ ಬರೋದಕ್ಕೆ 4 ವರ್ಷಗಳಾಗುತ್ತೆ. 4 ವರ್ಷಗಳ ಕಾಲ ಜನಾರ್ದನ ರೆಡ್ಡಿ ಅವರಿಗೆ ಬೇಲ್ ಸಿಕ್ಕಿರಲಿಲ್ಲ. ಯಾಕೆಂದರೆ ಇದು ಅಷ್ಟೊಂದು ಸೀರಿಯಸ್ ಆಗಿರುವಂತಹ ಪ್ರಕರಣ ಕೂಡ ಆಗಿತ್ತು. ಯಾಕೆಂದರೆ ಗೆಳೆಯರೆ, ಭೂತಾಯಿಯ ಒಡಲಿಗೆ ಕೈ ಹಾಕಿ ಅದೂ ಕೂಡ ಅಕ್ರಮವಾಗಿ ಅದಿರನ್ನು ಸಾಗಿಸ್ತಾರೆ ಅಂದರೆ ಏನು ಹೇಳಬೇಕು ಹೇಳಿ. ಅದರ ಜೊತೆಗೆ ಅಕ್ರಮ ಹಣ ಸಾಗಾಟವೂ ಕೂಡ ಇದರಲ್ಲಿ ಇನ್ವಾಲ್ವ್ ಆಗಿದ್ದರಿಂದಾಗಿ ಜನಾರ್ದನ ರೆಡ್ಡಿ ಅವರಿಗೆ ಬೇಲ್ ಸಿಗೋದಕ್ಕೆ 4 ವರ್ಷಗಳು ಬೇಕಾಯಿತು. ಸುಪ್ರೀಂ ಕೋರ್ಟ್ಗೆ ಹೋಗಿ ಅವರು ಬೇಲನ್ನು ಪಡೆದುಕೊಳ್ಳಬೇಕಾಗಿತ್ತು. ಅಷ್ಟರ ಮಟ್ಟಿಗೆ ಸೀರಿಯಸ್ ಆಗಿದ್ದಂತಹ ಕೇಸ್ ಇದು. ಈ ವಿಚಾರದಲ್ಲಿ ಜನಾರ್ದನ ರೆಡ್ಡಿ ಅವರು ಇನ್ನೊಂದು ಎಡವಟ್ಟನ್ನು ಏನು ಆ ಎಡವಟ್ಟು ಅಂದರೆ, ಬೇಲ್ ಸಿಗೋದಕ್ಕಾಗಿ ಜಡ್ಜ್ಗೆ ಲಂಚ ಕೊಟ್ಟಿದ್ದಂತಹ ಆರೋಪವೂ ಕೂಡ ಇರುತ್ತೆ. ಆ ವಿಚಾರವಾಗಿಯೂ CBI ಗಂಭೀರವಾಗಿರುವಂತಹ ತನಿಖೆಯನ್ನು ಮಾಡುತ್ತೆ. ಜಡ್ಜ್ ಅವರನ್ನು ಕೂಡ ಅರೆಸ್ಟ್ ಮಾಡಲಾಗಿರುತ್ತೆ. ಸೊ ಹಾಗಾಗಿಯೇ ಜಡ್ಜ್ ಇವತ್ತು ಈ ಮಾತನ್ನು ಹೇಳಿದ್ದು ಏನು ಅಂದರೆ, ನಿಮಗೆ ಕೇವಲ 3 ವರ್ಷ ಶಿಕ್ಷೆ ಅಲ್ಲ, ನಿಮಗೆ 7 ವರ್ಷ ಶಿಕ್ಷೆಯೂ ಸಾಕಾಗೋದಿಲ್ಲ, ನಿಮಗೆ ಜೀವಾವಧಿ ಶಿಕ್ಷೆ ಕೊಟ್ಟರೂ ಕಡಿಮೆನೇ ಅನ್ನುವಂತಹ ಮಾತನ್ನು ಇವತ್ತು ಜಡ್ಜ್ ಆ ವಿಚಾರವಾಗಿಯೇ ಹೇಳಿದ್ದು. ಅಷ್ಟರ ಮಟ್ಟಿಗೆ ಸೀರಿಯಸ್ ಆಗಿದ್ದಂತಹ ಕೇಸ್ ಇದು. ಒಟ್ಟಾರೆಯಾಗಿ ಈಗ ಜನಾರ್ದನ ರೆಡ್ಡಿ ಅವರು 7 ವರ್ಷ, ಜನಾರ್ದನ ರೆಡ್ಡಿ ಅವರಿಗೆ 7 ವರ್ಷ ಶಿಕ್ಷೆ ಆಗಿದೆ. ಹಾಗಾದರೆ ಈಗ ಜನಾರ್ದನ ರೆಡ್ಡಿ ಅವರ ಮುಂದಿರುವಂತಹ ಆಪ್ಷನ್ಗಳೇನು ಅಂತ ನೋಡ್ತಾ ಹೋಗೋದಾದರೆ ಗೆಳೆಯರೆ, ಜನಾರ್ದನ್ ರೆಡ್ಡಿ ಅವರು ಈಗ ಹೈಕೋರ್ಟ್ ಮೊರೆ ಹೋಗ್ತಾರೆ. ಹೈಕೋರ್ಟ್ನಲ್ಲಿ ಅವರು 2 ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಆ 2 ಅರ್ಜಿಗಳು ಯಾವುದು ಅಂದರೆ, ಒಂದು ಸಸ್ಪೆನ್ಷನ್ ಆಫ್ ಸೆಂಟೆನ್ಸ್ ಅನ್ನುವಂತಹ ಅರ್ಜಿ, ಅಂದರೆ ಈ ಒಂದು ಶಿಕ್ಷೆಯನ್ನು ನೀವು ತಡೆ ಹಿಡೀರಿ ಅನ್ನುವಂತಹ ಒಂದು ಅರ್ಜಿಯನ್ನು ನ್ಯಾಯಾಲಯಕ್ಕೆ ಸಲ್ಲಿಸಬೇಕು. ಆ ನಂತರದಲ್ಲಿ ಜೈಲು ಶಿಕ್ಷೆಯಿಂದ ತಪ್ಪಿಸಿಕೊಳ್ಳೋದಕ್ಕೆ ಈಗ ಅವರು ಬೇಲ್ ಅರ್ಜಿಯನ್ನು ಕೂಡ ಹೈಕೋರ್ಟ್ಗೆ ಸಲ್ಲಿಸಬೇಕು. ಆದರೆ ಇದೆಲ್ಲವೂ ಕೂಡ ತತ್ಕ್ಷಣಕ್ಕೆ ಆಗೋದಿಲ್ಲ. ಯಾಕೆಂದರೆ ಕರ್ನಾಟಕ ಹೈಕೋರ್ಟ್ನಲ್ಲಿ ಈ ಒಂದು ಅರ್ಜಿಯನ್ನು ಸಲ್ಲಿಸುವಂತಿಲ್ಲ. ಈ ಒಂದು ಅರ್ಜಿಯನ್ನು ಹೈದರಾಬಾದ್ ಹೈಕೋರ್ಟ್ನಲ್ಲಿ ಸಲ್ಲಿಸಬೇಕಾಗತ್ತೆ. ಯಾಕೆ ಈ ಒಂದು ಪ್ರಕರಣ ಹೈದರಾಬಾದ್ ಹೈಕೋರ್ಟ್ಗೆ ಹೋಯಿತು ಅಂದರೆ, ಕರ್ನಾಟಕ ಮತ್ತು ಆಂಧ್ರದ ಗಡಿಭಾಗದಲ್ಲಿ ಈ ಒಂದು ಕೇಸ್ ನಡೆದಿದ್ದು, ಆ ನಂತರದಲ್ಲಿ ಇಲ್ಲಿ ತನಿಖೆಯಾದರೆ ಜನಾರ್ದನ ರೆಡ್ಡಿಯವರು ತಮ್ಮ ಹಣಬಲದಿಂದ, ತಮ್ಮ ಪ್ರಭಾವದಿಂದ ಏನು ಬೇಕಾದರೂ ಮಾಡ್ತಾರೆ ಅನ್ನುವಂತಹ ಉದ್ದೇಶದಿಂದಾಗಿ ಈ ಒಂದು ಕೇಸ್ ಆಂಧ್ರಾಗೆ ಶಿಫ್ಟ್ ಆಗಿತ್ತು. ಆ ಕಾರಣಕ್ಕಾಗಿಯೇ ಜನಾರ್ದನ ರೆಡ್ಡಿ ಅವರಿಗೆ 4 ವರ್ಷಗಳ ಕಾಲ ಬೇಲ್ ಸಿಕ್ಕಿರಲಿಲ್ಲ. ಈಗ ಅವರು ಹೈದರಾಬಾದ್ ಹೈಕೋರ್ಟ್ಗೆ ಬೇಲ್ಗಾಗಿ ಅರ್ಜಿಯನ್ನು ಸಲ್ಲಿಸಬೇಕು. ಬೇಲ್ ಅರ್ಜಿ ಸಿಗೋದು ಬಹಳ ಕಷ್ಟ ಇದೆ. ಯಾಕೆಂದರೆ ಗೆಳೆಯರೆ, ಈ ಒಂದು ಪ್ರಕರಣದಲ್ಲಿ ಜನಾರ್ದನ ರೆಡ್ಡಿ ಅವರು ಆರೋಪಿ ಅಂತ ಈಗಾಗಲೇ ಸಾಬೀತಾಗಿ ಬಿಟ್ಟಿದೆ. CBI ಅವರ ಹತ್ರ ಅಷ್ಟು ಸಾಕ್ಷಿ ಆಧಾರಗಳು ಎಲ್ಲವೂ ಕೂಡ ಇದೆ. ಸುದೀರ್ಘವಾಗಿ 13 ವರ್ಷಗಳಿಂದ ವಾದ ಪ್ರತಿವಾದ ಎಲ್ಲವೂ ನಡೆದು ಅದಾದ ಮೇಲೂ ಕೂಡ ಜನಾರ್ದನ ರೆಡ್ಡಿಯವರು ಆರೋಪಿ ಅಂತ ಸಾಬೀತಾಗಿದೆಯಲ್ಲ. ಸೊ ಹಾಗಾಗಿ ಅವರಿಗೆ ಬೇಲ್ ಸಿಗೋದು ಬಹಳ ಕಷ್ಟ. ಹಾಗಾಗಿ ಇವತ್ತಿನಿಂದ ಅವರು ಬೇಲ್ ಸಿಗುವ ತನಕಾಗಿ ಜೈಲಿನಲ್ಲಿ ಇರಬೇಕಾಗತ್ತೆ. ಇನ್ನು ಅವರ ಶಾಸಕ ಸ್ಥಾನದ ಅನರ್ಹತೆಯ ಕುರಿತು ಗೆಳೆಯರೆ, ಶಾಸಕ ಸ್ಥಾನ ಅನರ್ಹತೆ ಆಗಿಯೇ ಆಗತ್ತೆ. ಯಾಕೆಂದರೆ ನಮ್ಮ ಕಾನೂನಿನಲ್ಲಿ ಏನು ಹೇಳುತ್ತೆ ಅಂದರೆ, 2 ವರ್ಷಕ್ಕಿಂತ ಹೆಚ್ಚಿನ ಶಿಕ್ಷೆಯನ್ನು ಅನುಭವಿಸಿದಂತಹ ವ್ಯಕ್ತಿ ಮತ್ತು ಅನುಭವಿಸಿದಂತಹ ವ್ಯಕ್ತಿ ಶಾಸಕನಾಗೋದಕ್ಕೆ ಅನರ್ಹ ಅಂತ ಹೇಳುತ್ತೆ. ಸೊ ಈಗ ಜನಾರ್ದನ ರೆಡ್ಡಿ ಅವರಿಗೆ 7 ವರ್ಷ ಶಿಕ್ಷೆ ವಿಧಿಸಲಾಗಿದೆ. ಹಾಗಾಗಿ ಅವರ ಶಾಸಕ ಸ್ಥಾನ ಅನರ್ಹ ಆಗುತ್ತೆ. ಒಂದು ವೇಳೆ ಹೈದರಾಬಾದ್ ಹೈಕೋರ್ಟ್ ಈ ಒಂದು ಅರ್ಜಿಯನ್ನು, ಯಾವುದು ಈ ಒಂದು ಶಿಕ್ಷೆ ಇದೆಯಲ್ಲ, ಇದನ್ನೇ ನೀವು ತಡೆಯಾಜ್ಞೆ ಕೊಡಿ ಈ ಶಿಕ್ಷೆಗೆ, ಅಥವಾ ಈ ಶಿಕ್ಷೆಯನ್ನು ರದ್ದುಪಡಿಸಿ ಅನ್ನುವಂತಹ ಅರ್ಜಿ ಇದೆಯಲ್ಲ, ಅದನ್ನು ಏನಾದರೂ ತಳ್ಳಿ ಹಾಕಿದ್ರೆ ಮಾತ್ರ ಈ ಒಂದು ವಿಚಾರ ಶಾಸಕತ್ವ ಸ್ಥಾನ ಅವರಿಗೆ ಉಳಿಯುತ್ತೆ. ಸೊ ಈಗ ಜನಾರ್ಧನ್ ರೆಡ್ಡಿಯವರು ನಾನು ಆರೋಪಿ ಅಲ್ಲ ಅಂತ ಮತ್ತೊಂದು ಮೇಲ್ಮನವಿ ಸಲ್ಲಿಸಬೇಕು. ಮೇಲ್ಮನವಿ ಸಲ್ಲಿಸಿ ಸುದೀರ್ಘವಾದಂತಹ ವಿಚಾರಣೆ ಹೈಕೋರ್ಟ್ನಲ್ಲಾಗತ್ತೆ. ಆ ನಂತರ ಅಲ್ಲಿ ಒಂದು ತೀರ್ಪು ಬರುತ್ತೆ. ಸೊ ಈ ರೀತಿಯಾಗಿರುವಂತಹ ಪ್ರಾಸೆಸ್ ಅದೆಲ್ಲವೂ ಕೂಡ ಇದ್ದಿದ್ದು. ಆದರೆ ಆ ಪ್ರಾಸೆಸ್ ನಡೆಯೋ ಟೈಮ್ನಲ್ಲಿ ಇವರು ಏನಾದರೂ ಈ ಶಿಕ್ಷೆಗೆ ಹೈಕೋರ್ಟ್ ತಡೆಯಾಜ್ಞೆ ಕೊಡಲು ನಿರಾಕರಿಸಿದ್ರೆ ಇವರ ಶಾಸಕತ್ವ ಸ್ಥಾನ ಅನರ್ಹ ಆಗತ್ತೆ. ಇಲ್ಲ ಅಂದರೆ ಅನರ್ಹ ಆಗಲ್ಲ, ಅವರು ಶಾಸಕರಾಗಿಯೇ ಇರ್ತಾರೆ. ಸದ್ಯ ಈಗ ಜನಾರ್ದನ ರೆಡ್ಡಿ ಅವರ ಮುಂದೆ ಇರುವಂತಹ ಆಪ್ಷನ್ ಒಂದೇ ಒಂದು ಏನು ಅಂದರೆ, ಬೇಲ್ ಸಿಗುವ ತನಕ, ಬೇಲ್ ಪ್ರೊಸೀಡಿಂಗ್ಸ್ ಆಗುವ ತನಕ ಅವರು ಜೈಲಿನಲ್ಲಿ ಕಾಲವನ್ನು ಕಳಿಬೇಕಾಗತ್ತೆ. ಈಗಾಗಲೇ ಜನಾರ್ದನ ರೆಡ್ಡಿ ಅವರು 4 ವರ್ಷಗಳ ಕಾಲ ಜೈಲಿನಲ್ಲಿ ಕಾಲ ಕಳೆದಿದ್ದರಿಂದ ಇನ್ನು 3 ವರ್ಷಗಳ ಕಾಲ ಅವರು ಜೈಲಿನಲ್ಲಿ ಕಾಲ ಕಳಿಬೇಕಾಗತ್ತೆ. ಒಂದು ವೇಳೆ ಹೈಕೋರ್ಟ್ ಜಾಮೀನನ್ನು ಕೊಡದೇ ಇದ್ದರೆ, ಆನಂತರ ಹೈಕೋರ್ಟ್ ಕೊಡದೇ ಇದ್ದರೆ ಸುಪ್ರೀಂ ಕೋರ್ಟ್ಗೂ ಹೋಗಿ ಅಲ್ಲಿ ಅವರು ಜಾಮೀನನ್ನು ಪಡೆದುಕೊಳ್ಳಬಹುದು. ನಮ್ಮ ಕಾನೂನಿನಲ್ಲಿ ಇದಕ್ಕೆಲ್ಲದಕ್ಕೂ ಕೂಡ ಅವಕಾಶ ಇದೆ. ಆದರೆ ಬಡವರಿಗೆ ಮಾತ್ರ ಇದ್ಯಾವುದೂ ಕೂಡ ಕೈಗೆಟಗೋದಿಲ್ಲ. ಸೊ ಹಾಗಾಗಿ ಬಡವರ ಯಾವುದೋ ಒಂದು ಕೇಸು ಇಲ್ಲಿ ಡಿಸ್ಟಿಕ್ ಕೋರ್ಟ್ನಲ್ಲಿ ಆಗಿಬಿಟ್ರೆ ನಂತರ ಅದನ್ನು ಹೈಕೋರ್ಟ್ಗೂ ಕೂಡ ತೆಗೆದುಕೊಂಡು ಹೋಗೋದಕ್ಕಾಗೋದಿಲ್ಲ. ಜನಸಾಮಾನ್ಯರು ಅವರು ಶಿಕ್ಷೆಯನ್ನು ಅನುಭವಿಸ್ತಾರೆ. ಆದರೆ ಪ್ರಭಾವಿಗಳು ಆ ರೀತಿಯಾಗಿ ಅಲ್ಲ. ಪ್ರಭಾವಿಗಳು ಅವರ ಅರ್ಜಿಯ ವಿಚಾರಣೆ ಬಹಳ ಬೇಗ ಬರುತ್ತೆ, ಅವರ ಅರ್ಜಿಯ ವಿಚಾರಣೆ ಆಗತ್ತೆ. ಆನಂತರ ಒಂದು 2-3 ಹಿಯರಿಂಗಲ್ಲಿ ಅವರಿಗೆ ಬೇಲು ಕೂಡ ಸಿಗತ್ತೆ. ಸೊ ಒಟ್ಟಾರೆಯಾಗಿ ಇದು ನಮ್ಮ ದೇಶದ ಕಾನೂನು ವ್ಯವಸ್ಥೆ, ಏನು ಮಾಡೋದಕ್ಕಾಗೋದಿಲ್ಲ. ಆದರೆ ಕಾನೂನು ವ್ಯವಸ್ಥೆಯ ಮೇಲೆ ನಂಬಿಕೆ ಇಡಬಹುದಾದಂತಹ ತೀರ್ಪು ಇವತ್ತು ಪ್ರಕಟ ಆಗಿದೆ. ಜನಾರ್ಧನ್ ರೆಡ್ಡಿ ಅವರು ಈಗ ಹೈದರಾಬಾದ್ನಲ್ಲಿದ್ದಾರೆ. ಹೈದರಾಬಾದ್ನಲ್ಲಿಯೇ ಅವರನ್ನು ಪೊಲೀಸರು ವಶಕ್ಕೆ ಪಡೆದು ಮುಂದಿನ ಎಲ್ಲ ಪ್ರೊಸೀಡಿಂಗ್ಸ್ಗಳನ್ನು ಮಾಡ್ತಾರೆ. ಒಟ್ಟಾರೆ ಜನಾರ್ಧನ್ ರೆಡ್ಡಿ ಅವರು ನಾನು BJPಗೆ ವಾಪಸ್ ಬಂದರೆ ಎಲ್ಲವೂ ಕೂಡ ಸರಿ ಹೋಗುತ್ತೆ ಅಂತ ಅಂದುಕೊಂಡಿದ್ರು. ಈ ಒಂದು ಕಳೆದ ಎಲೆಕ್ಷನ್ನಲ್ಲಿಯೇ ಅವರು ಶಾಸಕರಾಗಿದ್ದರು. ಎಲ್ಲವೂ ಕೂಡ ಜನಾರ್ಧನ್ ರೆಡ್ಡಿ ಬಾಳಲ್ಲಿ ಚೆನ್ನಾಗಿ ನಡೀತಾ ಇತ್ತು. ಆದರೆ ಇದ್ದಕ್ಕಿದ್ದಂತೆ ಈಗ ಜನಾರ್ಧನ್ ರೆಡ್ಡಿ ಅವರಿಗೆ ಕೋರ್ಟ್ ಶಾಕ್ ಕೊಟ್ಟಿದೆ. ಇದು ಗೆಳೆಯರೆ, ಜನಾರ್ಧನ್ ರೆಡ್ಡಿ ಅವರ ಶಿಕ್ಷೆಯ ವಿಚಾರವಾಗಿ ಒಂದಷ್ಟು ಮಾಹಿತಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.